ದೇಶವನ್ನೇ ನಡುಗಿಸಿದಂತಹ ಕಾರಿನ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ದೆಹಲಿ ಕಾರು ಸ್ಫೋಟದ ಎಕ್ಸ್ಕ್ಲೂಸಿವ್ ದೃಶ್ಯ ನ್ಯೂಸ್ 18ಗೆ ಲಭ್ಯವಾಗಿದೆ. ಸರಿಯಾಗಿ ಸಂಜೆ 6:50ಕ್ಕೆ ಕಾರು ಸ್ಫೋಟಗೊಂಡಿರುವಂತಹ ಮಾಹಿತಿ ಇತ್ತು. ಆದ್ರ ಒಂದು ಎಕ್ಸ್ಕ್ಲೂಸಿವ್ ದೃಶ್ಯ ನ್ಯೂಸ್ 18ಗೆ ಲಭ್ಯವಾಗಿದೆ. i20 car ಸ್ಫೋಟಗೊಂಡಂತಹ ದೃಶ್ಯ ಇದು. ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂತಹ ವಿಡಿಯೋ ನ್ಯೂಸ್ 18ಗೆ ಲಭ್ಯವಾಗಿದೆ. ರೆಡ್ ಫೋರ್ಟ್ ಬಳಿ ಸಂಭವಿಸಿದಂತಹ ಕಾರು ಸ್ಫೋಟದಲ್ಲಿ 13 ಮಂದಿ ಸಾವನ್ನಪ್ಪಿದ್ದು, 30ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಿದ್ದಾರೆ. ಆ ಒಂದು ಸ್ಫೋಟ ಯಾವ ರೀತಿ ಇತ್ತು, ಆ ಸ್ಫೋಟ ಸಂಭವಿಸಿದಂತಹ ಸಂದರ್ಭದಲ್ಲಿ ಯಾವ ಕಾರು ತೆರಳ್ತಾ ಇತ್ತು, ಆ ಕಾರಿನಲ್ಲಿ ಎಷ್ಟು ಗಂಟೆಗೆ ಎಕ್ಸಾಕ್ಟ್ ಆಗಿ ಕರೆಕ್ಟ್ ಆಗಿ ಎಷ್ಟು ಗಂಟೆಗೆ ಸ್ಫೋಟ ಸಂಭವಿಸ್ತು, ಅಲ್ಲಿ ಯಾರೆಲ್ಲ ಇದ್ರು, ಸುತ್ತಮುತ್ತ ಆ ಸ್ಫೋಟದಿಂದಾಗಿ ಯಾವ ರೀತಿ ಹಾನಿ ಉಂಟಾಯ್ತು, ಈ ಒಂದು ಭೀಕರ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ದೃಶ್ಯ ನ್ಯೂಸ್ 18ಗೆ ಲಭ್ಯವಾಗಿದೆ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ದೆಹಲಿಯ ಸ್ಫೋಟ ಇದು. ಐತಿಹಾಸಿಕ ರೆಡ್ ಫೋರ್ಟ್ ಬಳಿಯಲ್ಲೇ ಸ್ಫೋಟಗೊಂಡು ಇಡೀ ದೆಹಲಿಯ ಜನತೆಯೇ ಬೆಚ್ಚಿ ಬಿದ್ದಿದ್ರು. ಅಂತಹ ಸ್ಫೋಟದ ಎಕ್ಸ್ಕ್ಲೂಸಿವ್ ದೃಶ್ಯ ಇದು. ನೋಡಿ, ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇದ್ದೀರಾ, ಸಾಕಷ್ಟು ವಾಹನಗಳ ಮೂವ್ಮೆಂಟ್ ಇದೆ. ಎರಡೂ ಬದಿಯ ರಸ್ತೆಯಲ್ಲೂ ಕೂಡ ಹಲವಾರು ವಾಹನಗಳು ಸಂಚರಿಸ್ತಾ ಇದೆ. ಪಾದಚಾರಿಗಳು ಕೂಡ ಅಲ್ಲಿ ಓಡಾಡ್ತಾ ಇರೋದನ್ನ ನಾವು ಗಮನಿಸ್ತಿದ್ದೀವಿ. ಇದರಿಂದಾಗೆ ಇಷ್ಟರ ಮಟ್ಟಿಗೆ ಸಾವು ನೋವುಗಳು ಸಂಭವಿಸಲಿಕ್ಕೆ ಕಾರಣ ಆಗಿತ್ತು. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ನ್ಯೂಸ್ ಎಡಿಟರ್ ಆಗಿರುವಂತಹ ರಮೇಶ್ ಕುಮಾರ್ ಸರ್ ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ರಮೇಶ್, ದೆಹಲಿಯ ಸ್ಫೋಟ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಸ್ಫೋಟ, ಈಗ ಎಕ್ಸ್ಕ್ಲೂಸಿವ್ ವಿಡಿಯೋ ಲಭ್ಯವಾಗಿರುವಂತದ್ದು. ಏನೆಲ್ಲ ಒಂದು ವಿಷಯಗಳನ್ನ ನಾವು ಆ ವಿಡಿಯೋದಲ್ಲಿ ಗಮನಿಸಬಹುದು, ಏನೆಲ್ಲ ಅಪ್ಡೇಟ್ಸ್ ಸಿಗ್ತಾ ಇದೆ?
ಚೈತ್ರ, ಏನು ಸ್ಪಾಟಲ್ಲಿ ಏನು ಬ್ಲಾಸ್ಟ್ ಆಯಿತು ಕೆಂಪು ಕೋಟೆ ಮುಂದೆ, ಅದ್ರದ್ದು ಫಸ್ಟ್ ವಿಜುವಲ್ಸ್ ಈಗ ತಾನೇ ರಿಲೀಸ್ ಆಗಿರ್ತಕ್ಕಂಥದ್ದು. CCTV control room ಏನಿತ್ತು, ಆ ಕಂಟ್ರೋಲ್ ರೂಮಲ್ಲಿ ಕ್ಯಾಪ್ಚರ್ ಆಗಿರ್ತಕ್ಕಂಥ CCTVಯ ಒಂದು ಆ್ಯಂಗಲ್ನ ದೃಶ್ಯವನ್ನು ಈಗ ತಾನೇ ರಿಲೀಸ್ ಮಾಡಿದ್ದಾರೆ. ಆ ದೃಶ್ಯವನ್ನು ನಾವೀಗ ನೆಟ್ವರ್ಕ್ 18 ನಮ್ಮ ನ್ಯೂಸ್ 18ನಲ್ಲಿ ತೋರಿಸ್ತಾ ಇದ್ವಿ. ತುಂಬ ಜನನಿಬಿಡ ಪ್ರದೇಶ, ಟೂ ವೇ ವೆಹಿಕಲ್ ಎಷ್ಟರ ಮಟ್ಟಿಗೆ ಇತ್ತು ಅಂತ ದೃಶ್ಯದಲ್ಲಿ ಗೊತ್ತಾಗ್ತಿದೆ. ಸಾಕಷ್ಟು ಕಾರ್ಗಳು ಮೂವ್ ಆಗ್ತಾ ಇದ್ವು, ಸಾಕಷ್ಟು ವೆಹಿಕಲ್ ಇರೋಂಥ ಸಂದರ್ಭದಲ್ಲೇ ಇದು ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು. ಸೊ ಏನು i20 car ಇತ್ತು, ಆ ಕಾರು ಮೊದಲು ಅಮೋನಿಯಂ ನೈಟ್ರೇಟಿಂದ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು. ಅದರಲ್ಲಿ ಕೇವಲ ಅಮೋನಿಯಂ ನೈಟ್ರೇಟ್ ಇತ್ತು ಅಥವಾ ಪೊಟ್ಯಾಷಿಯಂ ಸಲ್ಫೇಟ್ ಇತ್ತು ಅಥವಾ ಟೈಮರ್ ಫಿಕ್ಸ್ ಮಾಡಿದ್ರ, ಡಿಟೋನೇಟರ್ಗಳಿತ್ತ, ಈ ಎಲ್ಲ ವಿಷಯಗಳು ಕೂಡ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ಏನೋ ಆ ಕಾರ್ ಬ್ಲಾಸ್ಟ್ ಆಗಿರೋ ಹೊಡೆತ ನೋಡಿದ್ರೆ ಸದ್ಯಕ್ಕೆ ಅಮೋನಿಯಂ ನೈಟ್ರೇಟ್ನಿಂದ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು ಗೊತ್ತಾಗಿದೆ. ಹಾಗಾಗಿ ಆ ಕಾರಲ್ಲದೆ, i20 ಕಾರಲ್ಲದೆ ಅಕ್ಕಪಕ್ಕ ಇರ್ತಕ್ಕಂಥ ಆಟೋಗಳು ಮತ್ತು ಇತರೆ ಸುಮಾರು 10 ವೆಹಿಕಲ್ಗಳು ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು. ಸುಮಾರು ಅಂದರೆ ರೆಡ್ ಫೋರ್ಟಿಂದ 900 ಮೀಟ್ರ್ ದೂರ ಇರ್ತಕ್ಕಂಥದ್ದು ಈ ಕಾರು. 900 ಮೀಟ್ರ್ ದೂರ ನಿಲ್ಲಿಸಿದ್ದ ಉಮರ್ರು, ಅಲ್ಲಿ ಅವನು ಆತ್ಮಾಹುತಿ ದಾಳಿಯನ್ನು ಮಾಡ್ತಕ್ಕಂಥದ್ದು. ನಾನು ಆಗಲೇ ಹೇಳ್ತಾ ಇದ್ದೆ ಏನಂದ್ರೆ, ಇದು ಆತ್ಮಾಹುತಿ ದಾಳಿಗೆ ಅಂದರೆ ಅವನೇ ಕಾರ್ನ ನಿಲ್ಸಷ್ಟೇ ಟೈಮರ್ನ ಫಿಕ್ಸ್ ಮಾಡಿ ಏನಾದರೂ ಬ್ಲಾಸ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ನ, ಅಥವಾ ಏನಾದರೂ ಆಕಸ್ಮಿಕವಾಗಿ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು ಚರ್ಚೆಗಳು ಶುರುವಾಗಿದೆ. ಯಾಕೆಂದರೆ ಫರೀದಾಬಾದ್ನಿಂದ ಆತ ಬೆಳಗ್ಗೆ 7 ಗಂಟೆಗೆ ಹೊರಟವನು ಸುಮಾರು 1 ಗಂಟೆ ಅಂತರದಲ್ಲಿ, ಅಂದರೆ 8:15 ಸುಮಾರಿಗೆ ಡೆಲ್ಲಿಗೆ ಬರ್ತಾನೆ. ಡೆಲ್ಲಿಯಲ್ಲಿ ಸಾಕಷ್ಟು ಪ್ರದೇಶಗಳನ್ನ ಆತ ಸುತ್ತಾಡ್ತಾ ಹೋಗ್ತಾನೆ. ಅಂದರು ಮಯೂರ್ ವಿಹಾರಲ್ಲಿ ಸುತ್ತಾಡ್ತಾನೆ, ಕನೋಟ್ ಪ್ಲೇಸಲ್ಲಿ ಸುತ್ತಾಡ್ತಾನೆ. ಈಗ ಸಾಕಷ್ಟು ಎಲ್ಲೆಲ್ಲಿ ಜನನಿಬಿಡ ಪ್ರದೇಶಗಳಿದೆ, ಸಾಕಷ್ಟು ಜನರು ಸೇರಿದ್ದಾರೆ. ಕೆಲವು ಮಾರ್ಕೆಟ್ಗಳಿರ್ಬೋದು, ಸಿಗ್ನಲ್ಗಳಿರ್ಬೋದು, ಲಾಡ್ಜ್ ಇರ್ಬೋದು, ಹೋಟೆಲ್ಗಳಿರ್ಬೋದು, ಈ ಥರ ಸಾಕಷ್ಟು ಪ್ರದೇಶಗಳಲ್ಲಿ ಆತ ಸುತ್ತಾಡ್ತಾನೆ. ಅಂದರೆ ಆತನಿಗೆ ಯಾರೋ ಅಂದರೆ ಡೈರೆಕ್ಷನ್ ಕೊಡ್ತಾ ಇದ್ದಂಗೆ ಕಾಣುತ್ತೆ ಮೇಲ್ನೋಟಕ್ಕೆ. ಯಾಕಂದರೆ ಅವನು ಏಕ್ದಮ್ ಒಂದೇ ಪ್ಲೇಸ್ನ ಟಾರ್ಗೆಟ್ನ ಫಿಕ್ಸ್ ಮಾಡಿದರೆ ಡೈರೆಕ್ಟ್ ಅದೇ ಪ್ಲೇಸಿಗೆ ಬಂದು ಕಾರ್ ನಿಲ್ಲಿಸಿ ಬ್ಲಾಸ್ಟ್ ಮಾಡೋಂಥ ಸಾಧ್ಯತೆ ಇತ್ತು. ಅಂದರೆ ಸಾಕಷ್ಟು ಪ್ರದೇಶಗಳನ್ನ ಅವರು ಸುಮಾರು ಪ್ರದೇಶಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಆದರೆ ಎಲ್ಲೋದ್ರೂ ಕೂಡ ಡೆಲ್ಲಿಲಿ ಸಾಕಷ್ಟು ಸೆಕ್ಯೂರಿಟಿ ಕಾಣ್ತಾ ಇರುತ್ತೆ. ಹಾಗಾಗಿ ಎಲ್ಲಿ ಬ್ಲಾಸ್ಟ್ ಮಾಡೋದು, ಕಾರ್ನ ಎಲ್ಲಿ ನಿಲ್ಲಿಸೋದು, ಈ ರೀತಿ ಸಾಕಷ್ಟು ಗೊಂದಲಗಳು ಉಂಟಾದಂತೆ ಕಾಣ್ತಿದೆ. ಯಾಕಂದರೆ 8:15ಗೆ ಅವನು ಡೆಲ್ಲಿಗೆ ಬಂದವನು 3:15 ಅಷ್ಟೊತ್ತಿಗೆ ಮೆಟ್ರೋ ಸ್ಟೇಷನ್ ಹತ್ರ ಬಂದು ರೆಡ್ ಫೋರ್ಟ್ ಹತ್ರ ಕಾರ್ನ ಪಾರ್ಕ್ ಮಾಡ್ತಾನೆ. ಅಂದರೆ ಆತ ಪ್ರತಿ ಹೆಜ್ಜೆಗೂ ಎಲ್ಲೆಲ್ಲೂ ಹೋಗ್ತಾನೆ, ಅಲ್ಲೇನೋ ಒಂದು ಸಮಸ್ಯೆ ಕಾಡಿದೆ ಅವನಿಗೆ. ಅಂದರೆ ಡೈರೆಕ್ಷನ್ ಕೊರತೆ ಇರ್ಬೋದು, ಅಥವಾ ಪೊಲೀಸರಿಗೆ ಎಲ್ಲಿ ಸಿಕ್ಕಾಕತ್ತೀನಿ ಅಂತ ಭಯ ಇರ್ಬೋದು. ಈ ಎಲ್ಲ ಕಾರಣಗಳಿಂದಾಗಿ ಆತ ಸುಮಾರು 3:15ರವರೆಗೂ ಮಧ್ಯಾಹ್ನ ವೆಯ್ಟ್ ಮಾಡಿದ್ದಾನೆ. 3:15ರಿಂದ ಆಮೇಲೆ ಸುಮಾರು ಏನೋ ಬ್ಲಾಸ್ಟ್ ಆಯ್ತಲ್ಲ 6:50 ಅಲ್ಲೇವರೆಗೂ ಅಲ್ಲಿ ತನಕ ಕಾರ್ನ ನಿಲ್ಲಿಸಿದ್ದಾನೆ. ಅಂದರೆ ರೆಡ್ ಫೋರ್ಟ್ ಹತ್ರ ಒಂದು ಕಾರು ಸುಮಾರು 3 ಗಂಟೆಗಿಂತ ಹೆಚ್ಚು ಅವಧಿ ನಿಂತಿದೆ. ಅಂದರೆ ಯಾವುದೋ ಟೂರಿಸ್ಟ್ ಪ್ಲೇಸಲ್ಲಿ ಸುಮಾರು ಹೊತ್ತು ಕಾರ್ ನಿಲ್ಲಿಸಿರೋ ಇರ್ತಕ್ಕಂಥ ಪೊಲೀಸರು ಯಾರೋ ಡೌಟ್ ಬಂದು ಚೆಕ್ ಮಾಡ್ತಾ ಇರ್ತಾರೆ. ಇಲ್ಲಿ ಮೇಲ್ನೋಟಕ್ಕೆ ಸೆಕ್ಯೂರಿಟಿ ಲ್ಯಾಬ್ಸ್ ಕಾಣಿಸ್ತಾ ಇದೆ. ಅಂದರೆ ಒಂದು ಕಾರ್ ನಿಂತರೂ ಕೂಡ ಯಾರು ಚೆಕ್ಕಿಂಗ್ ಮಾಡಲಿಲ್ವ? ತುಂಬ ಟೂರಿಸ್ಟ್ ಬರೋವಂಥ ಜಾಗ, ಅಂಥ ಸ್ಥಳದಲ್ಲಿ ಒಂದು ಕಾರ್ ನಿಂತಿದೆ. ಆಮೇಲೆ ಸಾಕಷ್ಟು ಈ ಬ್ಲಾಸ್ಟ್ ಆದ ನಂತರ CCTV ಫುಟೇಜನ್ನು ಗಮನಿಸ್ತಾ ಹೋದರೆ ಆತ ಪ್ರತಿ ಟೋಲಲ್ಲೂ ಆ ವಿಜುಗಳು ನಾವು ತೋರಿಸ್ತಾ ಇದ್ವಿ, ಆತ ಮಾಸ್ಕ್ ಹಾಕೊಂಡಿದ್ದ. ಡೆಲ್ಲಿಯಲ್ಲಿ ಏರ್ ಪೊಲ್ಯೂಷನ್ ಜಾಸ್ತಿ ಆಗಿರೋದ್ರಿಂದ ಈತ ಮಾಸ್ಕ್ ಯೂಸ್ ಮಾಡೋದ್ರಿಂದ ತೆಗ್ಸಿ ಚೆಕ್ಕಿಂಗ್ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ. ಹಾಗಾಗಿ ಒಂದಿಷ್ಟು ಡೌಟ್ಗಳು ಕೂಡ ಎಲ್ಲೂ ಬಂದಿಲ್ಲ. ಯಾವುದೇ CCTV ಫುಟೇಜಲ್ಲಿ ನೋಡಿದ್ರು ಕೂಡ ಆತ ಮಾಸ್ಕ್ ಹಾಕೊಂಡಿದ್ದ. ಆಮೇಲೆ ನಾನು ಇನ್ನೊಂದು ಹೇಳ್ತಾ ಹೋಗ್ತಾ ಇದ್ದೆ, <clears throat> ಏನು ಉತ್ತರ ಪ್ರದೇಶದಿಂದ ಏನು ಹೊರಟಿದ್ದ ಆತ ಒಬ್ಬನೇ ಇದ್ನ, ಇನ್ನೊಬ್ಬನೇ ಇದ್ದ, ಸಾಕಷ್ಟು ಗೊಂದಲಗಳು ಮೂಡಿತ್ತು. ಅಂದರೆ ಒಂದೊಂದು ಸಲ ನಿನ್ನೆ ಬೆಳಗ್ಗೆ ಏನೋ ಒಂದಿಷ್ಟು ಫೋಟೋಗಳು ರಿಲೀಸ್ ಆಗ್ತಾ ಹೋಯ್ತು. ಕೊನೆಗೆ ಈತ ಡಾಕ್ಟರ್ ಉಮರ್ ಅನ್ನೋನು ಫರೀದಾಬಾದಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಈತ ಅಲ್ಲಿ ಓದಿದ್ದ ಅಂತಕ್ಕಂಥದ್ದು ಗೊತ್ತಾಯಿತು. ಈತ ಪುಲ್ವಾಮಾ ಬೇಸ್ಡು. ಮತ್ತು ಈತ ಶಾಹಿನ್ ಏನೋ ಫರೀದಾಬಾದ್ನಲ್ಲಿ ಏನು ತುಂಬ ಜನ ಮೆಡಿಕಲ್ ಓದಿದ್ರು, ಶಾಹಿನ ಇರ್ಬೋದು, ಮುಜಾಮಿಲ್ ಇರ್ಬೋದು, ಇವ್ರದ್ದೆಲ್ಲ ಒಂದು ಟೀಮು ಅದೇ ಮೆಡಿಕಲ್ ಕಾಲೇಜಲ್ಲಿ ಒಂದು ಪ್ಲಾನ್ ಮಾಡಿತ್ತು. ಆ ಲ್ಯಾಬಲ್ಲಿ ಮೆಡಿಕಲ್ ಕಾಲೇಜಿನ ಲ್ಯಾಬಲ್ಲಿ ಒಂದಿಷ್ಟು ಬಾಂಬ್ ಮೇಕಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಈ ಥರದ್ದೆಲ್ಲ ಸಾಕಷ್ಟು ಡೌಟ್ಗಳಿದೆ. ಈ ಡಾಕ್ಟರ್ಗಳು ಅರೆಸ್ಟ್ ಆದಮೇಲೆ ಬೇರೆ ಬೇರೆ ಯಾರ್ಯಾರು ಲಿಂಕ್ ಇದೆ ಆ ಎಲ್ಲ ಡಾಕ್ಟರ್ಗಳನ್ನ ಅಂತ ಹುಡುಕೋ ಪ್ರಯತ್ನ ನಡೀತಾ ಇದೆ. ಇವತ್ತು ಕೂಡ ಬೆಳಗ್ಗೆಯಿಂದ ಒಂದು 2ರಿಂದ 3 ಜನ ಡಾಕ್ಟರ್ಸನ್ನು NIA ತಂಡ ಅರೆಸ್ಟ್ ಮಾಡಿದೆ. ಸೊ ಈ ಲಿಂಕ್ ಎಲ್ಲೆಲ್ಲಿಗೆ ಹೋಗಿದೆ, ಮತ್ತು ಬ್ಲಾಸ್ಟಲ್ಲಿ ಬೇರೆ ಕಡೆ ಏನಾದರೂ ಏನು 2900 kg ಏನು ಅಮೋನಿಯಂ ನೈಟ್ರೇಟ್ನ ಸೀಸ್ ಮಾಡಿದ್ದಾರೆ, ಇದಿಷ್ಟೇ ಇತ್ತಾ ಅಥವಾ ಇನ್ನೊಂದಿಷ್ಟು ಸ್ಫೋಟಕಗಳನ್ನ ಬೇರೆ ಯಾವುದಾದ್ರೂ ನಗರಗಳಿಗೆ ಸಪ್ಲೈ ಮಾಡಿದಾರಾ, ಏನಾದರೂ ಬಚ್ಚಿಟ್ಟಿದ್ದಾರಾ? ಸೊ ಅಲ್ಲೇ ಬೇರೆ ಬೇರೆ ಏನೋ ಟೀಮ್ ಇದೆಯಾ, ಆಕ್ಟಿವ್ ಆಗಿದೆಯಾ, ಎಲ್ಲ ಆ್ಯಂಗಲ್ಗಳು ಕೂಡ ತನಿಖೆ NIA ಏನು ಮಾಡ್ತಾ ಇದೆ, ದೇಶಾದ್ಯಂತ ತನಿಖೆ ನಡೆಸ್ತಾ ಇದೆ. ಚೈತ್ರ.
ಧನ್ಯವಾದ ರಮೇಶ್ ತಮ್ಮೆಲ್ಲ ಮಾಹಿತಿಗಾಗಿ.